ರಾಜೀನಾಮೆಯನ್ನ ಪ್ರಸ್ತಾಪ ಮಾಡಿದ್ರಿ. ನೀವು ರಾಜೀನಾಮೆ ಪ್ರಸ್ತಾಪ ಮಾಡಿದ್ದು ವ್ಯವಸ್ಥೆಯನ್ನ ಬದಲಾಯಿಸೋಕೋ ಅಥವಾ ಸರ್ಕಾರವನ್ನ ಎಚ್ಚರಿಸೋಕೋ?
ನೋಡ್ರಿ, ವ್ಯವಸ್ಥೆ ಬದಲಾಗಬೇಕು. ಇಲ್ಲಿ ಯಾವ ಪುರುಷಾರ್ಥಕ್ಕೆ ಇಳಿಬೇಕು ಅನ್ನೋ ಅಂತ ನನ್ನ ಮನಸ್ಸಿಗೆ ಬಂದಿದೆ. ನಾನಿಲ್ಲಿ ಇರೋದು ಯಾವ ಪುರುಷಾರ್ಥಕ್ಕೆ ಇರಬೇಕು? ಏನು ನಮ್ಮ ಹತ್ತಿರ ಕೆಲಸ ಆಗ್ತಾಯಿದೆ? ಒಬ್ಬ ಅಧಿಕಾರಿಗೆ ಫೋನ್ ಹಚ್ಚಾರ, ಸರ್ ಅದು ಮಾಡಕ್ಕೆ ಬರೋದಲ್ರಿ, ಅದು ಆಗೋದಲ್ರಿ. ನಮ್ಮಂಥ ಸೀನಿಯರ್ ಎಮ್ ಎಲ್ ಎಗಳಿಗೆ ಹಿಂಗಾದ್ರೆ ಜೂನಿಯರ್ದವ್ರಿಗೆ ಏನಾತಿರ್ಬೇಕು? ಇದಕ್ಕೆ ಬೇಸರ ನೋಡ್ರಿ, ಬೇಸರ ಬಂದು ನಾನು ಕೆಲವು ಮಾನಸಿಕ ನೋವದಿಂದ ನಾನು ಹೇಳಿದ್ದೀನಿ.
ಸರ್, ಆಡಳಿತ ಪಕ್ಷ
ನಾನು ರಾಜೀನಾಮೆ ಕೊಡ್ಲಾಗಾದ್ರೆ ನನ್ನಲ್ಲಿ ಮತಕ್ಷೇತ್ರದಲ್ಲಿ ಒಂದು ಐದು ಮಿನಿಟ್ ಒಂದು ಫೋನ್ ಬರ್ತಾ ಇದ್ದಾವೆ. ಈಗ ನೀವೇ ಯಾಕೆ ರಾಜೀನಾಮೆ ಕೊಡ್ತೀರಿ, ನಾವು ನಿಮ್ಮ ಹತ್ರ ಜೊತೆಗೆ ಬರ್ತೀವಿ, ನಾವು ಹೋರಾಟ ಮಾಡ್ತೀವಿ, ಹೋರಾಟಗಳು ಇಲ್ಲಿ ಅಂತೇಳಿ ನಮ್ಮ ನೀವೇನು ರಾಜೀನಾಮೆ ಕೊಡ್ಲಾಕ ನಿಮಗೆಲ್ಲ ಓಟ್ ಹಾಕಿ ಕೊಟ್ಟಿದ್ದೀವೇನ್ರಿ? ನಾವು ಐದು ವರ್ಷ ಅವಧಿಗೆ ನಾವು ಓಟ್ ಹಾಕಿ ಕೊಟ್ಟಿದ್ದೀವಿ, ನಿಮ್ಮ ರಾಜೀನಾಮೆ ಯಾಕೆ ಕೊಡ್ತೀರಿ? ನಿಮ್ಮ ನೀವು ಸ್ವತಂತ್ರ ಅಲ್ಲಿಗ, ನೀವೆಲ್ಲ ಪಬ್ಲಿಕ್ದ ಈಗ ರೆಪ್ರೆಸೆಂಟೇಟಿವ್, ನೀವೇ ನಾವು ಹೇಳ್ದಂಗೆ ನೀವು ಕೇಳಬೇಕು, ನೀವು ಹೇಳ್ದಂಗೆ ನಾವು ಕೇಳೋಕ್ಕಾಗೋದಿಲ್ಲ ಅಂತೇಳಿ. ನೀವೇನು ನಾವು ಸ್ವತಂತ್ರರು ಅಲ್ಲಿಗ, ನಾವು ಎಲ್ಲ ಮತದಾರರ ಅಧೀನದಲ್ಲಿರೋರು.
ಜನರ ಪರವಾಗಿ ಹೋರಾಟ ಮಾಡ್ತೀರಾ ಸರ್?
ಸರ್, ಎರಡು ಮೂರು ದಿವಸದಿಂದ ಹಿಂಗ್ ಮಾತಾಡ್ತಾ ಇದ್ದೀರಿ ಬಹಿರಂಗವಾಗಿ. ಯಾರು ಕರೆದು ಏನಾರು ಹೇಳಿದ್ರ? ಫೋನ್ ಗಿನ್ ಏನಾರು ಮಾಡಿದ್ರ?
ಯಾರು
ಸಿ ಎಂ ನಿನ್ನೆ ಮಾತಾಡ್ತೀನಿ ಅಂತ ಹೇಳಿದ್ರು, ನಿಮ್ಮನ್ನು ಸಂಪರ್ಕ ಮಾಡೋ ಕೆಲಸ ಏನಾರ ಮಾಡಿದ್ರ ಸರ್?
ಇದುವರೆಗೆ ಯಾರು ಒಬ್ಬರದು ಫೋನ್ ಬಂದಿಲ್ಲ, ಯಾರೂ ನಾನು ಮಾತಾಡ್ಸಿಲ್ಲ. ಮಾತಾಡ್ಸಿರು ಅಂದ್ರೆ ಅವ್ರಿಗೆ ಉತ್ತರ ಕೊಡ್ತೀನಿ, ಅವ್ರಿಗೆ ಹೋಗಿ ನನ್ನ ಪರಿಸ್ಥಿತಿ ಬಗ್ಗೆ ಹೇಳ್ತೀನಿ. ಮಾತಾಡ್ಸಿಲ್ಲ ಏನು ಹೇಳಲಿಲ್ಲ. ಈಗ ನೀವು ಬಂದಿದ್ದೀರ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ನೀವೇ ಬರ್ದಿದ್ರೆ ನಿಮ್ಮ ಮುಂದೆ ಹೇಳೋಲಾತಿದ್ನಿ.
ಅಲ್ಲ ಸರ್, ಇಷ್ಟೊಂದು ಬೇಸರದಿಂದ ಮಾತಾಡ್ತಿದ್ದೀರಿ, ಆಡಳಿತ ಪಕ್ಷದ ಸದಸ್ಯರು ನಿಮ್ಗೆ ಈ ತರ ಪರಿಸ್ಥಿತಿ ಆದ್ರೆ ಇನ್ನು ಬೇರೆ ಬೇರೆ ಪಕ್ಷಗಳ ಶಾಸಕರಿದ್ದಾರೆ, ಅವ್ರ ಪರಿಸ್ಥಿತಿ ಏನು, ಜನಸಾಮಾನ್ಯರ ಪರಿಸ್ಥಿತಿ ಏನು? ಅವರೆಲ್ಲರೂ ಶಾಸಕರನ್ನ ಭೇಟಿಯಾಗಕ್ ಆಗ್ತಿಲ್ವಾ?
ಈಗ ವಿರೋಧ ಪಕ್ಷದ ಶಾಸಕರ ಬಗ್ಗೆ ಮಾತಾಡಕ್ಕೆ, ನಾನು ವಿರೋಧ ಪಕ್ಷದಾಗ ಇದ್ದಾಗ ನಾನು ವಿರೋಧ ಪಕ್ಷದಲ್ಲಿ ಸಾಕಷ್ಟು ಸಲ ಕೂತಿದ್ದೀನಿ. ಐದು ಸಲ ಎಮ್ ಎಲ್ ಎ ಆದಾಗ ನಾನು ಪ್ರತಿ ಸಲ ಆಡಳಿತ ಪಕ್ಷದಲ್ಲೇ ಬಂದಿಲ್ಲ. ವಿರೋಧ ಪಕ್ಷದಾಗ ಕೂತಾಗ ನಾವು ಅಲ್ಲಿ ಅದು ಇದೇ ಸಿದ್ದರಾಮಯ್ಯನವರು, ನಾನು ಬಿ ಜೆ ಪಿ ಇದ್ದೆ ಅವಾಗ ಹದಿಮೂರರಿಂದ ಹದಿನೆಂಟುವರೆಗೆ, ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂಥ ಸಿ ಎಮ್ ಈಗಿಲ್ಲ. ಯಾಕೆ ಅವ್ರ ಮನಸ್ಥಿತಿ ಚೇಂಜ್ ಆಗಿದೆ ನನಗೆ ಗೊತ್ತಿಲ್ಲ. ಹದಿನೆಂಟರಲ್ಲಿ ಅವರು ನಾವೆಲ್ಲ ಜನತಾ ಪಕ್ಷದಿಂದ ಬಂದವ್ರು, ನಾವೇನು ಅವರು ಕಾಂಗ್ರೆಸ್ದವರಲ್ಲ, ನಾನು ಕಾಂಗ್ರೆಸ್ದವಲ್ಲ, ನಾವೆಲ್ಲ ಹೆಗಡೆಯವರ ಮತ್ತು ದೇವೇಗೌಡರ ಕೈಯಲ್ಲಿ ನಾವೆಲ್ಲ ಕೆಲಸ ಮಾಡಿದವರು. ನಾನು ಜಿಲ್ಲಾ ಪಂಚಾಯತಿ ಮತ್ತು ಮೊದಲು ಎಮ್ ಎಲ್ ಎ ಅದು ಜನತಾ ಪಕ್ಷದಿಂದ, ಜೆ ಡಿ ಯುದಿಂದ ಮೊದಲನೇ ಸಲ ಎಮ್ ಎಲ್ ಎ ನಾನು. ಆಮೇಲೆ ನಾನು ಜಿಲ್ಲಾ ಪಂಚಾಯತಿದ್ದು ಜನತಾ ಪಕ್ಷದಿಂದ. ಆಮೇಲೆ ಅವರು ಎಲ್ಲ ನಾವು ಗೆಳೆಯರೆಲ್ಲರೂ. ಹದಿನೆಂಟರಲ್ಲಿ ನಾನು ವಿರೋಧ ಪಕ್ಷದಾಗಿದ್ದೆ, ಬಿ ಜೆ ಪಿ ಆಗಿದ್ದೆ ನಾನು ಹದಿಮೂರರಿಂದ ಹದಿನೆಂಟರವರೆಗೆ. ಅವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿದ್ರಲ್ಲ, ಅವಾಗೆಲ್ಲ ಕೆಲಸ ಆದಿದ್ದು. ನಾವು ವಿರೋಧ ಪಕ್ಷದ ಕೆಲಸ ಆದಿದ್ದು, ಈಗ ಆಡಳಿತ ಪಕ್ಷದಾಗಿದ್ದರೆ ಕೆಲಸ ಆಗ್ತಾ ಇಲ್ಲ.
ನಿಮ್ಮ.